Ballari ಇಶ್ಯೂ ನಾಳೆ ಸಾಯಂಕಾಲ ಒಂದು ಬೃಹತ್ ವಾಲ್ಮೀಕಿ ಪ್ರತಿಮೆ ಅನಾವರಣ ಇತ್ತು ಕಾರ್ಯಕ್ರಮ. ಆ ವಾಲ್ಮೀಕಿ ಪ್ರತಿಮೆ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ, ಅಂದರೆ ನಗರದಲ್ಲಿ, ಬಳ್ಳಾರಿ ನಗರದಾದ್ಯಂತ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಅದರ ಆಯೋಜಕರು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ಫ್ಲೆಕ್ಸನ್ನು ಜನಾರ್ದನ್ ರೆಡ್ಡಿ ಮತ್ತು ರಾಮುಲು ಮನೆ ಎರಡು ಪಕ್ಕ ಪಕ್ಕನೆ ಮನೆಗಳವು, ಎರಡು ಜಂಟಿ ಗೋಡೆನೆ, ಅಲ್ಲಿ ಒಂದು ಕಟ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿದರೆ ಆ ಸಂಬಂಧ ಒಬ್ರಿಗೊಬ್ರಿಗೆ ವಾಗ್ವಾದ ಆಗಿ ಈ ರೀತಿಯ ಅಹಿತಕರವಾದಂತಹ ಘಟನೆ ನಡೆದು ಒಬ್ಬನ ಸಾವಿಗೆ ಕಾರಣ ಆಗಿದೆ. ಇದು ನಿಜಕ್ಕೂ ಕೂಡ ಖಂಡನೀಯವಾದಂಥದ್ದು. ಈ ರೀತಿಯ ವಾಲ್ಮೀಕಿಯ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈ ರೀತಿಯ ಹಿಂಸೆ ನಡೀತಕ್ಕಂಥದ್ದು ನಿಜಕ್ಕೂ ಕೂಡ ವಾಲ್ಮೀಕಿ ಮಹರ್ಷಿಯವರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಭಾವಿಸ್ತೇನೆ. ಜೊತೆಯಲ್ಲಿ ಇದರಲ್ಲಿ ಯಾರು ಕಲ್ಪ್ರಿಟ್ಸ್ ಇದ್ದಾರೆ ಅವರನ್ನು ಕೂಡಲೇ ಬಂಧಿಸಲೇಬೇಕು ಮತ್ತು ಜನರಲ್ಲಿ ಪ್ರೀತಿ ವಿಶ್ವಾಸ ಮೂಡುವ ಒಂದು ವಾತಾವರಣ ಸೃಷ್ಟಿ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ನಾಳೆ ಹೋಗ್ತೀನಿ.
Sir sir fire
ನಾಳೆ ನಾನು ಈ ಕೃತ್ಯ ಆಗಿದೆ ಅನ್ನೋದಕ್ಕೋಸ್ಕರ ಹೋಗ್ತಾ ಇಲ್ಲ. ನನ್ನನ್ನು ಕೂಡ ನಾಳೆ ಅನಾವರಣ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಬೇಕು ಅಂತೇಳಿ ಆ ಭಾಗದ ಎಲ್ಲ ಮುಖಂಡರುಗಳು ಬಂದು ನನ್ನನ್ನು ಕೂಡ ಮನವಿ ಮಾಡಿದರು. ನಾನು ಒಪ್ಪಿದ್ದೆ ಬರ್ತೀನಿ ಅಂತೇಳಿ. ನಾರಾ ಭರತ್ ರೆಡ್ಡಿ ಶಾಸಕರು ಕೂಡ ನನ್ನ ಸ್ನೇಹಿತರು, ಅವರು ಕೂಡ ನನಗೆ ಇನ್ವೈಟ್ ಮಾಡಿದ್ದಾರೆ. ನಾನು ಹೋಗ್ತೇನೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಬರ್ತಾರೆ. ಹೀಗೆ ನಮ್ಮ ಸಮಾಜದ ಗುರುಗಳು ಕೂಡ ನಾಳೆ ಅಲ್ಲಿ ಭಾಗವಹಿಸ್ತಾರೆ.
ಅಲ್ಲ, ಈ ಘಟನೆಗೆ ಯಾರನ್ನು ಹೊಣೆಗಾರನ್ನಾಗಿ ಮಾಡ್ತೀರಾ ಸರ್ ಈ ಘಟನೆಗೆ?
sir ಈಗ ಫೈರಿಂಗ್
ಅದು ಯಾರು ಪೊಲೀಸ್ ಆಫೀಸರ್ಸ್ ಇನ್ವೆಸ್ಟಿಗೇಷನ್ ಮಾಡಬೇಕು, ಇನ್ವೆಸ್ಟಿಗೇಷನಲ್ಲಿ ಯಾರು ಕಲ್ಪ್ರಿಟ್ಸ್ ಅಂತ ಗೊತ್ತಾಗ್ತದೋ ಅವ್ರಿಗೆ ಹೊಣೆಗಾರನ್ನು ಮಾಡಬೇಕು.
ಸರ್, ಈಗ ಫೈರಿಂಗ್ ಆಗಿದ್ದು Bharath Reddy gunman, private gunman ಇಂದಲೇ ಫೈರಿಂಗ್ ಆಗಿದ್ದು ಅಂತ
Thank you. ನೋಡಿ, ಈಗಲೇ ನಾವು ಯಾಕಪ್ಪ ಈಗ ನೀನು ಹೇಳಿದೆ ಅಂತೇಳಿ ನಾನು ಹೇಳ್ತೀನಿ, ನಾನು ಹೇಳಿದೆ ಅಂತ ಇನ್ನೊಬ್ಬ ಅನ್ಕೊಳ್ತಾನೆ. ಈ ರೀತಿ ನಾವು ಈಗಲೇ ಒಬ್ಬನ ಮೇಲೆ ಆರೋಪ ಮಾಡಿ ನಾವು ಅವ್ರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಮತ್ತು ಏನು ಪೊಲೀಸ್ ಆಫೀಸರ್ಸು ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ಬುಲೆಟ್ ಇದೆ, ಬುಲೆಟ್ ಸಿಕ್ಕಿದೆ ಅಂತೇಳಿ ಯಾರು ಜನಾರ್ದನ್ ರೆಡ್ಡಿ ನಿನ್ನೆ ನೀವೇ ಚಾನಲ್ಗಳೆಲ್ಲ ತೋರಿಸಿದ್ರಲ್ಲ,
ಶೋ ಮಾಡಿದ್ದಾರೆ ಸರ್, ಬುಲೆಟ್ ಕ್ಯಾರಿ ಬುಲೆಟ್.
ಶೋ ಮಾಡಿದ್ದಾರೆ, ತೋರಿಸಿದ್ದಾರೆ, ಎಲ್ಲ ಆಗಿದೆ. ಅದನ್ನೆಲ್ಲ ಇನ್ವೆಸ್ಟಿಗೇಟಿಂಗ್ ಆಫೀಸರು ಅದನ್ನೆಲ್ಲ ಫರ್ಫಿಟ್ ಮಾಡ್ತಾರೆ. ಆಮೇಲೆ ಯಾವ ವೆಪನ್ನಿಂದ ಅದು ಬಂದಿದೆ ಅನ್ನೋದನ್ನು FSLನವರು ಈಗಾಗಲೇ ಅಲ್ಲಿ ಹೋಗಿದ್ದಾರೆ. ಎಲ್ಲಿಗೆ? ಬಳ್ಳಾರಿಗೆ ಅಲ್ಲಿವರು ಹೋಗಿದ್ದಾರೆ. ಆಮೇಲಿಂದ ಇವರು ಬೆಂಗಳೂರು ಆಫೀಸಿಂದ Law and order ADGP ಯಾರಿದ್ದಾರೆ ಅವರು ಕೂಡ ಹೋಗಿದ್ದಾರೆ. ದಾವಣಗೆರೆಯಿಂದ ಯಾರು IG ಇದ್ದಾರೆ ಅವರು ಕೂಡ ಅಲ್ಲಿಗೆ ಹೋಗಿ ಮೊಕ್ಕಾಂ ಮಾಡಿದ್ದಾರೆ. ಮತ್ತು ಅವರ ಮನೆ ಸುತ್ತ ಒಂದು 100 ಮೀಟ್ರು 200 ಮೀಟ್ರು 144 ಹಾಕಿದ್ದಾರೆ. ಮಿಕ್ಕಿದ್ದೆಲ್ಲ ಶಾಂತಿಯುತವಾಗಿದೆ.
ಸರ್,
ಸರ್, ರಾಜಕೀಯ ದ್ವೇಷದಿಂದ ಈ ಘಟನೆ ನಡೀತಾ ಅಂತ, ರಾಜಕೀಯ ದ್ವೇಷದಿಂದ.
ಏಕಪಕ್ಷೀಯವಾಗಿ
ಅದೆಲ್ಲ ಅದು ನೋಡಿ, ಅಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ಸು BJP ಅಂತಕ್ಕಂಥದ್ದು ಇದ್ದೇ ಇದೆ. ನಾವು ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಇದೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಆದರೆ ಒಂದು ಫ್ಲೆಕ್ಸನ್ನು ಕಟ್ತಕ್ಕಂಥ ವಿಚಾರ ಸಂಬಂಧದಲ್ಲಿ ಈ ರೀತಿಯ ಘಟನೆ ನಡೆದಿದೆ ಅಂತಕ್ಕಂಥದ್ದು ಸತ್ಯ.
ಸರ್, ಏಕಪಕ್ಷೀಯವಾಗಿ FIR ಆಗಿರುವಂಥದ್ದು ಎರಡು ಸೈಡ್ ಆಗ್ಬೇಕಾ, ಕೇವಲ ಒಂದು ಸೈಡ್
ಎಲ್ಲಿ ರೀ ಏಕಪಕ್ಷೀಯ?
ಜನಾರ್ದನ್ ರೆಡ್ಡಿ ಸೇರಿ ಅವ್ರ ಕಡೆಯವ್ರು
11 ಜನದ ಮಾತ್ರ
ನೋನೋ,
11 ಜನರ ಮೇಲೆ ಆಗಿರೋದು.
ಹೌದಪ್ಪ, ಜನ ನೋಡಿ, FIR complaint ಅವ್ರು ಕೊಟ್ಟರೆ ಇವ್ರ ಮೇಲೆ ಹಾಕ್ತಾರೆ, ಇವ್ರು ಕೊಟ್ಟಿದ್ದಾರೆ ಅವ್ರ ಮೇಲೆ ಹಾಕಿದ್ದಾರೆ. FIR ಯಾವುದೇ ಒಂದು ಕ್ರಿಮಿನಲ್ ಆ್ಯಕ್ಷನ್ ಆದಾಗ ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಇರ್ತಾರೆ ಅವರು ಒಂದು ಪಿಟಿಷನನ್ನು ಕೊಡಬೇಕು. ಪಿಟಿಷನ್ ಯಾರು ಕೊಡ್ತಾರೋ ಅವರು FIR ಹಾಕ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಸತ್ಯ ಇದೆಯಾ ಅಸತ್ಯ ಇದೆಯಾ ಅಂತೇಳಿ IO ಅದನ್ನು ಡಿಸೈಡ್ ಮಾಡಿ ಚಾರ್ಜ್ ಶೀಟ್ ಹಾಕದ, ಬಿ ರಿಪೋರ್ಟ್ಸ್ ಹಾಕದ, ಅದನ್ನು ಆಮೇಲೆ ನೋಡ್ತಾರೆ. ಬಳ್ಳಾರಿ ಇಶ್ಯೂ ನಾಳೆ ಸಾಯಂಕಾಲ ಒಂದು ಬೃಹತ್ ವಾಲ್ಮೀಕಿ ಪ್ರತಿಮೆ ಅನಾವರಣ ಇತ್ತು ಕಾರ್ಯಕ್ರಮ. ಆ ವಾಲ್ಮೀಕಿ ಪ್ರತಿಮೆ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ, ಅಂದರೆ ನಗರದಲ್ಲಿ, ಬಳ್ಳಾರಿ ನಗರದಾದ್ಯಂತ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಅದರ ಆಯೋಜಕರು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ಫ್ಲೆಕ್ಸನ್ನು ಜನಾರ್ದನ್ ರೆಡ್ಡಿ ಮತ್ತು ರಾಮುಲು ಮನೆ ಎರಡು ಪಕ್ಕ ಪಕ್ಕನೆ ಮನೆಗಳವು, ಎರಡು ಜಂಟಿ ಗೋಡೆನೆ, ಅಲ್ಲಿ ಒಂದು ಕಟ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿದರೆ ಆ ಸಂಬಂಧ ಒಬ್ರಿಗೊಬ್ರಿಗೆ ವಾಗ್ವಾದ ಆಗಿ ಈ ರೀತಿಯ ಅಹಿತಕರವಾದಂತಹ ಘಟನೆ ನಡೆದು ಒಬ್ಬನ ಸಾವಿಗೆ ಕಾರಣ ಆಗಿದೆ. ಇದು ನಿಜಕ್ಕೂ ಕೂಡ ಖಂಡನೀಯವಾದಂಥದ್ದು. ಈ ರೀತಿಯ ವಾಲ್ಮೀಕಿಯ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈ ರೀತಿಯ ಹಿಂಸೆ ನಡೀತಕ್ಕಂಥದ್ದು ನಿಜಕ್ಕೂ ಕೂಡ ವಾಲ್ಮೀಕಿ ಮಹರ್ಷಿಯವರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಭಾವಿಸ್ತೇನೆ. ಜೊತೆಯಲ್ಲಿ ಇದರಲ್ಲಿ ಯಾರು ಕಲ್ಪ್ರಿಟ್ಸ್ ಇದ್ದಾರೆ ಅವರನ್ನು ಕೂಡಲೇ ಬಂಧಿಸಲೇಬೇಕು ಮತ್ತು ಜನರಲ್ಲಿ ಪ್ರೀತಿ ವಿಶ್ವಾಸ ಮೂಡುವ ಒಂದು ವಾತಾವರಣ ಸೃಷ್ಟಿ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ನಾಳೆ ಹೋಗ್ತೀನಿ.
Sir, fire
ನಾಳೆ ನಾನು ಈ ಕೃತ್ಯ ಆಗಿದೆ ಅನ್ನೋದಕ್ಕೋಸ್ಕರ ಹೋಗ್ತಾ ಇಲ್ಲ. ನನ್ನನ್ನು ಕೂಡ ನಾಳೆ ಅನಾವರಣ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಬೇಕು ಅಂತೇಳಿ ಆ ಭಾಗದ ಎಲ್ಲ ಮುಖಂಡರುಗಳು ಬಂದು ನನ್ನನ್ನು ಕೂಡ ಮನವಿ ಮಾಡಿದರು. ನಾನು ಒಪ್ಪಿದ್ದೆ ಬರ್ತೀನಿ ಅಂತೇಳಿ. ನಾರಾ ಭರತ್ ರೆಡ್ಡಿ ಶಾಸಕರು ಕೂಡ ನನ್ನ ಸ್ನೇಹಿತರು, ಅವರು ಕೂಡ ನನಗೆ ಇನ್ವೈಟ್ ಮಾಡಿದ್ದಾರೆ. ನಾನು ಹೋಗ್ತೇನೆ, ಸತೀಶ್ ಜಾರಕಿಹೊಳಿ ಅವರು ಕೂಡ ಬರ್ತಾರೆ. ಹೀಗೆ ನಮ್ಮ ಸಮಾಜದ ಗುರುಗಳು ಕೂಡ ನಾಳೆ ಅಲ್ಲಿ ಭಾಗವಹಿಸ್ತಾರೆ.
ಅಲ್ಲ, ಈ ಘಟನೆಗೆ ಯಾರನ್ನು ಹೊಣೆಗಾರನ್ನಾಗಿ ಮಾಡ್ತೀರಾ ಸರ್ ಈ ಘಟನೆಗೆ?
ಸರ್, ಈಗ ಫೈರಿಂಗ್
ಅದು ಯಾರು ಪೊಲೀಸ್ ಆಫೀಸರ್ಸ್ ಇನ್ವೆಸ್ಟಿಗೇಷನ್ ಮಾಡಬೇಕು, ಇನ್ವೆಸ್ಟಿಗೇಷನಲ್ಲಿ ಯಾರು ಕಲ್ಪ್ರಿಟ್ಸ್ ಅಂತ ಗೊತ್ತಾಗ್ತದೋ ಅವ್ರಿಗೆ ಹೊಣೆಗಾರನ್ನು ಮಾಡಬೇಕು.
ಸರ್, ಈಗ ಫೈರಿಂಗ್ ಆಗಿದ್ದು Bharath Reddy gunman, private gunman ಇಂದಲೇ ಫೈರಿಂಗ್ ಆಗಿದ್ದು ಅಂತ
Thank you. ನೋಡಿ, ಈಗಲೇ ನಾವು ಯಾಕಪ್ಪ ಈಗ ನೀನು ಹೇಳಿದೆ ಅಂತೇಳಿ ನಾನು ಹೇಳ್ತೀನಿ, ನಾನು ಹೇಳಿದೆ ಅಂತ ಇನ್ನೊಬ್ಬ ಅನ್ಕೊಳ್ತಾನೆ. ಈ ರೀತಿ ನಾವು ಈಗಲೇ ಒಬ್ಬನ ಮೇಲೆ ಆರೋಪ ಮಾಡಿ ನಾವು ಅವ್ರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಮತ್ತು ಏನು ಪೊಲೀಸ್ ಆಫೀಸರ್ಸು ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ಬುಲೆಟ್ ಇದೆ, ಬುಲೆಟ್ ಸಿಕ್ಕಿದೆ ಅಂತೇಳಿ ಯಾರು ಜನಾರ್ದನ್ ರೆಡ್ಡಿ ನಿನ್ನೆ ನೀವೇ ಚಾನಲ್ಗಳೆಲ್ಲ ತೋರಿಸಿದ್ರಲ್ಲ,
ಶೋ ಮಾಡಿದ್ದಾರೆ ಬುಲೆಟ್ ಕ್ಯಾರೆಕ್ಟರ್ ಬುಲೆಟ್.
ಶೋ ಮಾಡಿದ್ದಾರೆ, ತೋರಿಸಿದ್ದಾರೆ, ಎಲ್ಲ ಆಗಿದೆ. ಅದನ್ನೆಲ್ಲ ಇನ್ವೆಸ್ಟಿಗೇಟಿಂಗ್ ಆಫೀಸರು ಅದನ್ನೆಲ್ಲ ಫರ್ಫಿಟ್ ಮಾಡ್ತಾರೆ. ಆಮೇಲೆ ಯಾವ ವೆಪನ್ನಿಂದ ಅದು ಬಂದಿದೆ ಅನ್ನೋದನ್ನು FSLನವರು ಈಗಾಗಲೇ ಅಲ್ಲಿ ಹೋಗಿದ್ದಾರೆ. ಎಲ್ಲಿಗೆ? ಬಳ್ಳಾರಿಗೆ ಅಲ್ಲಿವರು ಹೋಗಿದ್ದಾರೆ. ಆಮೇಲಿಂದ ಇವರು ಬೆಂಗಳೂರು ಆಫೀಸಿಂದ law and order ADGP ಯಾರಿದ್ದಾರೆ ಅವರು ಕೂಡ ಹೋಗಿದ್ದಾರೆ. ದಾವಣಗೆರೆಯಿಂದ ಯಾರು IG ಇದ್ದಾರೆ ಅವರು ಕೂಡ ಅಲ್ಲಿಗೆ ಹೋಗಿ ಮೊಕ್ಕಾಂ ಮಾಡಿದ್ದಾರೆ. ಮತ್ತು ಅವರ ಮನೆ ಸುತ್ತ ಒಂದು 100 ಮೀಟ್ರು 200 ಮೀಟ್ರು 144 ಹಾಕಿದ್ದಾರೆ. ಮಿಕ್ಕಿದ್ದೆಲ್ಲ ಶಾಂತಿಯುತವಾಗಿದೆ.
ಸರ್,
ಸರ್, ರಾಜಕೀಯ ದ್ವೇಷದಿಂದ ಈ ಘಟನೆ ನಡೀತಾ ಅಂತ, ರಾಜಕೀಯ ದ್ವೇಷದಿಂದ.
ಏಕಪಕ್ಷೀಯವಾಗಿ
ಅದೆಲ್ಲ ಅದು ನೋಡಿ, ಅಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ಸು BJP ಅಂತಕ್ಕಂಥದ್ದು ಇದ್ದೇ ಇದೆ. ನಾವು ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಇದೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಆದರೆ ಒಂದು ಫ್ಲೆಕ್ಸನ್ನು ಕಟ್ತಕ್ಕಂಥ ವಿಚಾರ ಸಂಬಂಧದಲ್ಲಿ ಈ ರೀತಿಯ ಘಟನೆ ನಡೆದಿದೆ ಅಂತಕ್ಕಂಥದ್ದು ಸತ್ಯ.
ಸರ್, ಏಕಪಕ್ಷೀಯವಾಗಿ FIR ಆಗಿರುವಂತದ್ದು ಎರಡು ಸೈಡ್ ಆಗ್ಬೇಕಾ, ಕೇವಲ ಒಂದ್ ಸೈಡ್
ಎಲ್ಲಿ ರೀ ಏಕಪಕ್ಷೀಯ?
ಜನಾರ್ದನ್ ರೆಡ್ಡಿ ಸೇರಿ ಅವ್ರ ಕಡೆಯವರು
11 ಜನದ ಮಾತ್ರ?
ನೋ,
11 ಜನರ ಮೇಲೆ ಆಗಿರೋದು.
ಹೌದಪ್ಪ, ಜನ ನೋಡಿ, FIR complaint ಅವ್ರು ಕೊಟ್ಟರೆ ಇವ್ರ ಮೇಲೆ ಹಾಕ್ತಾರೆ, ಇವ್ರು ಕೊಟ್ಟಿದ್ದಾರೆ ಅವ್ರ ಮೇಲೆ ಹಾಕಿದ್ದಾರೆ. FIR ಯಾವುದೇ ಒಂದು ಕ್ರಿಮಿನಲ್ ಆ್ಯಕ್ಷನ್ ಆದಾಗ ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಇರ್ತಾರೆ ಅವರು ಒಂದು ಪಿಟಿಷನನ್ನು ಕೊಡಬೇಕು. ಪಿಟಿಷನ್ ಯಾರು ಕೊಡ್ತಾರೋ ಅವರು FIR ಹಾಕ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಸತ್ಯ ಇದೆಯಾ ಅಸತ್ಯ ಇದೆಯಾ ಅಂತೇಳಿ IO ಅದನ್ನು ಡಿಸೈಡ್ ಮಾಡಿ ಚಾರ್ಜ್ ಶೀಟ್ ಹಾಕದ, ಬಿ ರಿಪೋರ್ಟ್ಸ್ ಹಾಕದ, ಅದನ್ನು ಆಮೇಲೆ ನೋಡ್ತಾರೆ.